ನಾವೇನಾದರೂ ಇಸ್ಲಾಂ ಬಗ್ಗೆ ಹಂಗೆ ಮಾತಾಡಿದ್ರೆ, ಖುರಾನ್ ಬಗ್ಗೆ ಹಂಗೆ ಮಾತಾಡಿದ್ರೆ, ಮಹಮ್ಮದ್ ಪೈಗಂಬರ್ ಬಗ್ಗೆ ಹಂಗೆ ಮಾತಾಡಿದ್ರೆ, they cannot tolerate, ಸಹಿಸ್ಕೊಳ್ತಾರಾ? ಏನು ಮಾಡಿರೋರು? ಒಂದು ವೇಳೆ ಇಸ್ಲಾಂ ಬಗ್ಗೆಯೇ ಬಾನು ಮುಸ್ತಾಕ್ ಅವರು ಹೀಗೆ ಅಗೌರವ ತರೋ ರೀತಿನಲ್ಲಿ ಮಾತಾಡಿದರೆ ಅವ್ರನ್ನ ಕಲ್ಲಲ್ಲಿ ಹೊಡೆದು ಸಾಯಿಸ್ಬಿಡೋರು ಅವ್ರನ್ನ. ನಾವು ಆ ಥರ ಏನು ಮಾಡ್ತಿಲ್ಲ, ನೀವು ಮಾತಾಡಿದ್ದ ಭಾವನೆ ಸರಿ ಇಲ್ಲ, ವಿಷಾದ ವ್ಯಕ್ತಪಡಿಸಿ ಅಂತ ಕೇಳಿದ್ದೇವೆ. ನೀವು ಇಲ್ಲಿರುವ ಬಹುಸಂಖ್ಯಾತರಲ್ಲ, ಅಲ್ಪಸಂಖ್ಯಾತರಾಗಿದ್ದರೂ ಹಂಗೆ ಮಾತಾಡಬಾರ್ದು. ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತರೋ ರೀತಿಯಲ್ಲಿ, ನಾಡಿನ ಸಂಸ್ಕೃತಿಗೆ ಅಗೌರವ ತೋರೋ ರೀತಿಯಲ್ಲಿ ನೀವು ಮಾತಾಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಅವರ ಆಯ್ಕೆಯನ್ನು ಸಮರ್ಥನೆ ಮಾಡ್ಕೊಂಡಿದ್ದೀರಿ, ಅವ್ರ ಮಾತನ್ನು ನೀವು ಸಮರ್ಥಿಸ್ತೀರಾ? ತಾಯಿ ಭುವನೇಶ್ವರಿ ಬಗ್ಗೆ ಅವ್ರು ಆಡಿದ ಮಾತನ್ನು, ಅರಿಶಿನ ಕುಂಕುಮದ ಬಗ್ಗೆ ಅವ್ರು ಆಡಿದ ಮಾತನ್ನು, ಕನ್ನಡದ ಬಾವುಟದ ಬಗ್ಗೆ ಅವ್ರು ಆಡಿದ ಮಾತನ್ನು ನೀವು ಸಮರ್ಥಿಸ್ತೀರಾ?